ಬೆಂಗಳೂರಿನಲ್ಲಿ ಭಾರಿ ಮಳೆಯಿಂದಾಗಿ ಹಲವಾರು ಅವಾಂತರಗಳು ಎದುರಾಗಿತ್ತು. ಅನೇಕ ಸಮಸ್ಯೆಗಳ ಆಗರ ಕೂಡ ಆಗಿತ್ತು. ಈ ನಡುವೆ ಬಿಬಿಎಂಪಿ ವಾರ್ ರೂಮ್ನಿಂದ ಸಿಎಂ ಸಿದ್ದರಾಮಯ್ಯ ಅವರು ಖುದ್ದು ಜನರ ಸಮಸ್ಯೆ ಆಲಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಖುದ್ದಾಗಿ ಬಿಬಿಎಂಪಿ ವಾರ್ ರೂಮ್ಗೆ ಆಗಮಿಸಿದರು. ಯಾವ ರೀತಿಯಾಗಿ ಬಿಬಿಎಂಪಿ ಸಮಸ್ಯೆಗಳನ್ನ ಮಾನಿಟರ್ ಮಾಡ್ತಾ ಇದೆ, ಅದೇ ರೀತಿಯಾಗಿ ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಅಂತ ಬಿಬಿಎಂಪಿ ಅಧಿಕಾರಿಗಳು ಏನೆಲ್ಲ ಕ್ರಮ ಕೈಗೊಳ್ತಾ ಇದ್ದಾರೆ ಅಂತ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರು ಬಿಬಿಎಂಪಿ ವಾರ್ ರೂಮ್ಗೆ ಆಗಮಿಸಿ ಸಮಸ್ಯೆಗಳನ್ನ ಆಲಿಸಿದ್ದಾರೆ. ಇನ್ನು ಮಳೆಯಿಂದಾಗಿ ಮೃತಪಟ್ಟವರಿಗೆ ಐದು ಲಕ್ಷ ಪರಿಹಾರ ಕೂಡ ಘೋಷಣೆ ಮಾಡಲಾಗಿದೆ. ವಾರ್ ರೂಮ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ರು. ರಸ್ತೆಗಳಲ್ಲಿ ನೀರು, ಅದೇ ರೀತಿಯಾಗಿ ಯಾವ ರೀತಿಯಾಗಿ ನೀರು ನಿಂತು ಸಮಸ್ಯೆಗಳಾಗ್ತಾ ಇದೆ, ಆ ಕಷ್ಟವನ್ನ ತಪ್ಪಿಸೋದಕ್ಕೆ ಅಂತ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ತಗ್ಗು ಪ್ರದೇಶಗಳನ್ನು ನಾವು ಗುರುತಿಸಿದ್ದೀವಿ. ನೂರ ಅರವತ್ತಾರು ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಪ್ರದೇಶಗಳು ಸೇರಿ ಎಲ್ಲವನ್ನ ಪಟ್ಟಿ ಮಾಡಿದ್ದೀವಿ. ಇನ್ನೂ ನಲವತ್ನಾಲ್ಕು ಸೂಕ್ಷ್ಮ ಪ್ರದೇಶಗಳನ್ನು ಸರಿ ಮಾಡಿಲ್ಲ, ಅದನ್ನು ಕೂಡ ಸರಿ ಮಾಡಿದ್ರೆ ಸಮಸ್ಯೆಗೆ ಪರಿಹಾರ ಸಿಗತ್ತೆ ಅಂತ ಸಿಎಂ ಅವರು ಮಾತನಾಡಿದ್ದಾರೆ.
ಪಡೆದು ಮಾಡ್ತಾ ಇದ್ದೇವೆ ಸರ್. ಅದು ಇನ್ನೂ ಎರಡು ತಿಂಗಳ ಟೈಮ್ ಅದಕ್ಕೆ ಬೇಕಾಗಿರುತ್ತೆ ಸರ್. ಸ್ವಲ್ಪ ಅಲ್ಲಿ ಸ್ಲೋ ಆಗಿದೆ ಕೆಲವು ಕಾರಣಗಳಿಂದ ಸರ್. ಅದು ಕೆಲವು ಪೈಪ್ ಇತ್ತು, ಮೈನರ್ ಇರಿಗೇಷನ್ ಪೈಪ್ ಇತ್ತು, ಅದು ಶಿಫ್ಟ್ ಮಾಡಲಿಕ್ಕೆ ಟೈಮ್ ಆಯಿತು ಸರ್. ಹೀಗಾಗಿ ಆ ಮೂರನೇ ವೆಂಟ್ ಆಗಿದೆ ಸರ್. ಈಗ ಎಲ್ಲ ನೀರು ಈ ಕಡೆಯಿಂದ ಇಲ್ಲಿ ಬರ್ತದೆ. ನಾರ್ತ್ ಮತ್ತು ನಾರ್ತ್ ಈಸ್ಟ್ ಮಳೆ ಇದೆ ಸರ್. ಸಾಹೇಬರು ಮತ್ತು ಭೈರತಿ ಬಸವರಾಜ್ ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿ ಗಡಿಯಲ್ಲಿ ಇದೆ ಸರ್. ಅದಕ್ಕೆ ಮೇಲ್ಗಡೆಗೆ ಸರ್ ಏನಾಗಿದೆ, ನೀರು ತುಂಬ ಬಹಳ ಜಾಸ್ತಿ ಬಂದಿರುವುದರಿಂದ ಈ ಸಲ.
ಕ್ರಾಸ್ ರೋಡ್ಸ್ ನಾಲ್ಕೈದು ಇದೆ ಸರ್. ಅದೇ ರೀತಿ ಸರ್ ಇದು ಇನ್ನೊಂದು ರಸ್ತೆ ಇದೆ ಸರ್. ಆದ ಕಾರಣ ಇಲ್ಲಿ ಸ್ವಲ್ಪ ಫ್ಲಡ್ಡಿಂಗ್ ಆಗಿತ್ತು ಸರ್. ಹೆಚ್ಚು ಕಡಿಮೆ ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಯಿಂದನೇ ನಾವೆಲ್ಲ ಅವ್ರಿಗೆ ಎಲ್ಲ ಎಸ್ ಡಿ ಆರ್ ಎಫ್ ತಂಡ ಮತ್ತೆ ನಮ್ಮ ಬೋಟ್ಸ್ ಮತ್ತೆ ಫೈರ್ ಸರ್ವಿಸಸ್ ಮತ್ತೆ ಎಲ್ಲ ತಂದು ಎವ್ಯಾಕ್ಯುಯೇಷನ್ ಶುರು ಮಾಡಿ ಅವ್ರಿಗೆ ತಿಂಡಿ, ನೀರು, ಊಟ ಎಲ್ಲ ಸಪ್ಲೈ ಮಾಡ್ತಾ ಇದೀವಿ ಸರ್. ಈಗ ಸಾಧಾರಣ ಒಂದು ಎರಡೂವರೆ ಅಡಿಯಷ್ಟು ನೀರು ಕಡಿಮೆ ಆಗಿದೆ ಸರ್. ಬೆಳಗ್ಗೆ ನಾಲ್ಕು ನಾಲ್ಕೂವರೆ ಅಡಿಗಿಂತ ಜಾಸ್ತಿ ಮಾತಾಡ್ತಾ sir. One one second sir, one second.
ಗಾಡಿಗಳ ಮುಖಾಂತರ ಎಲ್ಲಾನು ಜನಗಳು ಸಾಗಿಸ್ತಾ ಇದ್ದಾರೆ. ಏನ ಹಲೋ, ಹಾ ಹೌದಣ್ಣ, ಎಲ್ಲ ಜನಗಳಿಗೆ ಸಾಗಿಸ್ತಾ ಇದ್ದಾರೆ. ಬೋಟ್ಗಳು ಬಂದಿದೆ, ಅಗ್ನಿಶಾಮಕ ಬಂದಿದೆ, ಎಲ್ಲ ಬಂದು ವ್ಯವಸ್ಥೆ ಮಾಡ್ಕೊಂಡು ಮೇನ್ ರೋಡ್ ಮುಖ್ಯ ರಸ್ತೆಯನ್ನು ತೆರವು ಮಾಡಿಸಿದ್ದಾರೆ. ಆ ಮೇನ್ ಬಾಗ್ಲೂರ್ ಮೇನ್ ರೋಡ್ ಅಲ್ಲಿ ಸ್ವಲ್ಪ ಡೌನ್ ಆದ ನೀರು ಈ ಭಾಗದಲ್ಲಿ ನೀರು ಕಮ್ಮಿ ಆಗುತ್ತೆ. ಈ.
ಜಾಗದಲ್ಲಿ ಲೇಔಟ್ ಇದೆ ಸರ್. ಬೇಸಿಕಲಿ ಇದು ಒಂದು ರಸ್ತೆ ಸರ್. ಈ ರಸ್ತೆ ಮೂಲಕ ಹೋದ್ರೆ ಕ್ರಾಸ್ ರೋಡ್ಸ್ ನಾಲ್ಕೈದು ಇದೆ ಸರ್. ಅದೇ ರೀತಿ ಸರ್ ಇದು ಇನ್ನೊಂದು ರಸ್ತೆ ಇದೆ ಸರ್. ಆದ ಕಾರಣ ಇಲ್ಲಿ ಸ್ವಲ್ಪ ಫ್ಲಡ್ಡಿಂಗ್ ಆಗಿತ್ತು ಸರ್. ಹೆಚ್ಚು ಕಡಿಮೆ ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಯಿಂದನೇ ನಾವೆಲ್ಲ ಅವ್ರಿಗೆ ಎಲ್ಲ ಎಸ್ ಡಿ ಆರ್ ಎಫ್ ತಂಡ ಮತ್ತೆ ನಮ್ಮ ಬೋಟ್ಸ್ ಮತ್ತೆ ಫೈರ್ ಸರ್ವಿಸಸ್ ಮತ್ತೆ ಎಲ್ಲ ತಂದು ಎವ್ಯಾಕ್ಯುಯೇಷನ್ ಶುರು ಮಾಡಿ ಅವ್ರಿಗೆ ತಿಂಡಿ, ನೀರು, ಊಟ ಎಲ್ಲ ಸಪ್ಲೈ ಮಾಡ್ತಾ ಇದೀವಿ ಸರ್. ಈಗ ಸಾಧಾರಣ ಒಂದು ಎರಡೂವರೆ ಅಡಿಯಷ್ಟು ನೀರು ಕಡಿಮೆ ಆಗಿದೆ ಸರ್. ಬೆಳಗ್ಗೆ ನಾಲ್ಕು ನಾಲ್ಕೂವರೆ ಅಡಿಗಿಂತ ಜಾಸ್ತಿ.